ನೋಡಿದ್ರೆ ಸ್ಕಂದಗಿರಿನಲ್ಲೇ ಸ್ಕ್ಯಾಮ್ ಅಂತ ಈಗ ಗೊತ್ತಾಗ್ತಾ ಇದೆ.
ಮೇಡಮ್, ನಿಮ್ಮ ಹತ್ರ ಇರೋದು ಒಪ್ಕೊಬಿಡ್ತೀನಿ ಮೇಡಮ್ ನಾನು. ಸ್ವಲ್ಪ ಸ್ಕ್ಯಾಮ್ ಮಾಡ್ಬಿಟ್ಟಿದ್ದೀನಿ ಮೇಡಮ್ ನಾನು.
ಎಷ್ಟು, ಯಾವ ಲೆವೆಲ್ ಅಲ್ಲಿ?
ಅರಣ್ಯ ಇಲಾಖೆ ವ್ಯಾಪ್ತಿಗೆ ಒಳಪಡುವ ಪರಿಸರ ಪ್ರವಾಸೋದ್ಯಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಎಂಬ ವಾಸನೆ ಹೊರಗೆ ಬರಲು ಶುರುವಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಸ್ಕಂದಗಿರಿ ಟಿಕೆಟ್ ಬುಕ್ಕಿಂಗ್ನಲ್ಲಿ ದೊಡ್ಡ ಹಗರಣ ನಡೆದಿರುವುದು ಕೇಳಿಬಂದ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಯೊಬ್ಬರು ಮತ್ತೊಬ್ಬ ಮಹಿಳಾ ಸಿಬ್ಬಂದಿ ಹಾಗೂ ಟಿಕೆಟ್ ಬುಕ್ಕಿಂಗ್ ಮಾಡುವ ವ್ಯಕ್ತಿಯೊಂದಿಗೆ ನಡೆದ ಆಡಿಯೋ ಸಂಭಾಷಣೆ ವೈರಲ್ ಆಗಿದೆ. ರಾಜ್ಯದ ಪ್ರಮುಖ ಟ್ರೆಕ್ಕಿಂಗ್ ಸ್ಥಳಗಳಲ್ಲಿ ಒಂದಾಗಿರುವ ಚಿಕ್ಕಬಳ್ಳಾಪುರದ ಸ್ಕಂದಗಿರಿ ಬೆಟ್ಟ ತಾಲೂಕಿನ ಕಳವಾರ ಗ್ರಾಮದ ಹೊರವಲಯಕ್ಕೆ ಅಂಟಿಕೊಂಡಿದೆ. ಇಲ್ಲಿಗೆ ಬರುವ ಚಾರಣಿಗಳು ಆನ್ಲೈನ್ನಲ್ಲೇ ಟಿಕೆಟ್ ಖರೀದಿಸಬೇಕೆಂಬ ನಿಯಮವನ್ನು ಅರಣ್ಯ ಇಲಾಖೆ ವ್ಯಾಪ್ತಿಯ ಪರಿಸರ ಪ್ರವಾಸೋದ್ಯಮ ವಿಭಾಗ ಸೂಚಿಸಿದೆ. ಇಲ್ಲಿ ನಕಲಿ ಟಿಕೆಟ್ ಕೊಟ್ಟು ಅವರಿಂದ ಹಣವನ್ನ ಗೂಗಲ್ ಪೇ ಮಾಡಿಸಿಕೊಳ್ಳಲಾಗುತ್ತಿತ್ತು ಎನ್ನಲಾಗಿದ್ದು, ಲಕ್ಷಾಂತರ ರುಗಳ ಆದಾಯವನ್ನ ಇಲಾಖೆಗೆ ನಷ್ಟ ಉಂಟು ಮಾಡಿದ್ದಾರೆ ಎನ್ನಲಾಗಿದೆ. ಸ್ಕಂದಗಿರಿ ಹಗರಣ ಸಂಬಂಧ ಡಿಎಫ್ಒ ಬಳಿ ತಪ್ಪೊಪ್ಪಿಕೊಂಡ ಅರಣ್ಯ ಇಲಾಖೆ ಸಿಬ್ಬಂದಿ ಸುನಿಲ್ ಮಹಿಳಾ ಸಿಬ್ಬಂದಿಯೊಂದಿಗೆ ಹಗರಣದ ತಪ್ಪೊಪ್ಪಿಕೊಂಡ ಆಡಿಯೋ ಲೀಕ್ ಆಗಿದೆ.
ನೋಡಿದ್ರೆ ಸ್ಕಂದಗಿರಿನಲ್ಲೇ ಸ್ಕ್ಯಾಮ್ ಅಂತ ಈಗ ಗೊತ್ತಾಗ್ತಾ ಇದೆ.
ಮೇಡಮ್, ನಿಮ್ಮ ಹತ್ರ ಇರೋದು ಒಪ್ಕೊಬಿಡ್ತೀನಿ ಮೇಡಮ್ ನಾನು. ಸ್ವಲ್ಪ ಸ್ಕ್ಯಾಮ್ ಮಾಡ್ಬಿಟ್ಟಿದ್ದೀನಿ ಮೇಡಮ್ ನಾನು.
ಎಷ್ಟು, ಯಾವ ಲೆವೆಲ್ ಅಲ್ಲಿ?
ಮೇಡಮ್, ಒಂದು ನಾನು, ನನ್ನ ಫ್ರೆಂಡ್ ಕೊಲೀಗು ಮತ್ತೆ ಗುರುನಾಥ ಸೇರಿ ಒಂದು 90ರಿಂದ 1 ಲಕ್ಷ ಸ್ಕ್ಯಾಮ್ ಮಾಡಿದೀವಿ ಮೇಡಮ್.
ಅಬ್ಬಬ್ಬಬ್ಬ ಹಬ್ಬ, ಅದೇಗೆ ಅಂದ್ರೆ ಯಾವ ರೀತಿ?
ಮೇಡಮ್, ಅದೇ ಬಂದವ್ರಿಗೆ ಟಿಕೆಟ್ ಕೊಟ್ಟು ಟಿಕೆಟ್ ಮಾಡ್ಕೊಡೋ ತರ ಮಾಡ್ಕೊಡ್ ಕಳಿಸ್ತಿದ್ವಿ ಮೇಡಮ್ ಅಷ್ಟೇ. ನಾವ್ ಅದ್ಬಿಟ್ಟು ಯಾವ್ದು ಆರ್ಗನೈಸ್.
ಅಂದ್ರೆ ಬಂದವ್ರಿಗೆ ಅಂತಂದ್ರೆ ಅಲ್ಲಿ ಬುಕಿಂಗ್ ಮಾಡ್ಕೊಳ್ಳೋರ್ಗ?
ಹಾ ಮೇಡಮ್, ಹೌದು. ಅಂದ್ರೆ ನಾವ್ ಅದ್ ಬಿಟ್ರೆ ಮೇಡಮ್ ಇದೆಲ್ಲ ಸುಳ್ಳು ಮೇಡಮ್. ಯಾವ್ದೋ ಟ್ರಾವೆಲ್ಸ್ಗೆಲ್ಲ ಟಿಕೆಟ್ ಮಾಡ್ಕೊಡ್ತಾ ಇದಾರೆ, ಅದೆಲ್ಲ ಸುಳ್ಳು ಮೇಡಮ್ ಅದು.
ಅಲ್ಲ, ಈಗ ಬಂದವರು ನಿಮ್ಗೆ ಯಾಕೆ ದುಡ್ಡು ಕೊಡ್ತಾರೆ? ಅಲ್ಲಿ ಓಪನ್ ಇದ್ರೆ, ಟಿಕೆಟ್ ಓಪನ್ ಇದ್ರೆ ಅವ್ರು ಮಾಡ್ಕೊಂಡು ಅವ್ರ ಪಾಡಿಗೆ ಹೋಗ್ತಾರಲ್ಲ, ನಿಮ್ಗೆ ಹೆಂಗೆ ದುಡ್ಡು ಕೊಡ್ತಾರೆ?
ಹಾ ಇಲ್ಲ ಮೇಡಮ್, ಟಿಕೆಟ್ ಕ್ಲೋಸ್ ಆದ್ಮೇಲೆ ಬಂದವ್ರಿಗೆ ನಾವು ಟಿಕೆಟ್ ಮಾಡಿ ಕಳಿಸ್ಕೊಡ್ತಿದ್ವಿ ಮೇಡಮ್. ಒಂದು ಜಾಸ್ತಿ 2-3 ಅಷ್ಟೇ ಮೇಡಮ್ ದಿನಕ್ಕೆ ಮಾಡ್ತಿದ್ದು. ತುಂಬಾ ಓವರಾಗಿ ಮಾಡಿಲ್ಲ ಮೇಡಮ್. ಅವ್ರು ತುಂಬಾ ತುಂಬಾ ಏನೇನೋ ಹೇಳ್ತಾ ಇದಾರೆ ಮೇಡಮ್.
ಅವ್ರು ನಿಮ್ಗೆ ದುಡ್ಡು ಹೇಗ್ ಕೊಡ್ತಾ ಇದ್ರು?
ಮೇಡಮ್, ಅದು ಅದೇ ಮೇಡಮ್, ಗೂಗಲ್ ಪೇ ಸ್ಕ್ಯಾನ್ ಮಾಡಿ ಕಳಿಸ್ತಿದ್ರು ಮೇಡಮ್. ಅವರು ಗೂಗಲ್ ಪೇ, ಅವರು ಗೂಗಲ್ ಅವ್ರು ಹಾಕಿಸ್ಕೊತಿದ್ರು ಮೇಡಮ್.
ಹ್ಮ್
ಅವರಿಂದ ನಂಗೆ ಹಾಕಿ ಕಳಿಸ್ತಿದ್ರು ಮೇಡಮ್ ಅವರು. ಅಂದ್ರೆ ಒಟ್ಟಿಗೆ ಅಮೌಂಟ್ ಹಾಕಿ ಇದ್ ಮಾಡಿರ್ತಿದ್ವಿ ಮೇಡಮ್.
ಹ್ಮ್ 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 ಅಲ್ಲಿ ನೀವು ಮತ್ತೆ ಗುರುನಾಥ್ ಮಾಡ್ಕೊಡ್ತಾ ಇದ್ದಿದ್ದು ಬುಕಿಂಗ್ ಮಾಡಿ ತಾನೇ ಕಳಿಸ್ತಾ ಇದ್ರಿ ಅಥವಾ ಬರೀ ದುಡ್ಡು ತಗೊಂಡು ಏನಾದ್ರು ಕಳಿಸ್ತಾ ಇದ್ರಾ?
ನಾನು ವೆಬ್ಸೈಟ್ ಅದೇ ಮೇಡಮ್, ದುಡ್ಡು ತಗೊಂಡ್ ಕಳಿಸ್ತಿದ್ವಿ ಮೇಡಮ್.
ಬುಕಿಂಗ್ ಮಾಡ್ತಾ ಇರ್ಲಿಲ್ಲ.
ಅಂದ್ರೆ ಫೇಕ್ ಐಡಿ ಕೊಟ್ಬಿಟ್ಟು ಫೇಕ್ ಟಿಕೆಟ್ ಕೊಟ್ಬಿಟ್ಟು ಕಳಿಸ್ತಿದ್ವಿ ಮೇಡಮ್.
ಫೇಕ್ ಟಿಕೆಟ್ ಯಾರು ಫೇಕ್ ಮಾಡ್ತಾ ಇದ್ರು? ಫೇಕ್
ಅಂದ್ರೆ ಹೋಗಿರೋ ಟಿಕೆಟೇ ಕೊಡ್ತಿದ್ವಿ ಮೇಡಮ್.
ಹಾಂ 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 ಹಾಂ.
ಸ್ಕಂದಗಿರಿ ಬೆಟ್ಟಕ್ಕೆ ಟ್ರಕ್ಕಿಂಗ್ ಟಿಕೆಟ್ ಬುಕಿಂಗ್ ರಿಸರ್ವ್ ಮಾಡುವ ವಿಚಾರದಲ್ಲಿ ಪ್ರವಾಸೋದ್ಯಮ ಇಲಾಖೆ ಪ್ರತಿನಿತ್ಯ 300 ಟ್ರಕ್ಕಿಂಗ್ ಟಿಕೆಟ್ಗಳನ್ನು ರಿಸರ್ವ್ ಮಾಡಲಾಗುತ್ತದೆ. ಟಿಕೆಟ್ ಕ್ಲೋಸ್ ಆದ ಮೇಲೆಯೂ ನಕಲಿ ಟಿಕೆಟ್ ನೀಡಿ ಚಾರಣಕ್ಕೆ ಕಳುಹಿಸುತ್ತಿದ್ದ ಸಿಬ್ಬಂದಿ ಗೂಗಲ್ ಪೇ, ಫೋನ್ ಪೇ ಮೂಲಕ ಹಣ ವಸೂಲಿ ಮಾಡುತ್ತಿದ್ದ ಎನ್ನಲಾಗಿದ್ದು, ಒಂದು ಟಿಕೆಟ್ ಬೆಲೆ 607 ರೂಪಾಯಿಗೆ ನಿಗದಿ ಮಾಡಿತ್ತು ಎನ್ನಲಾಗಿದೆ. ಸ್ಕಂದಗಿರಿ ವೆಬ್ಸೈಟ್ ನಿರ್ವಾಹಕ ಸುನಿಲ್, ಅಕೌಂಟೆಂಟ್ ವಾಣಿಶ್ರೀ, ಸ್ವಾಗತಗಾರ ಶಿವರಾಜ್ ಗುರುನಾಥ್, ಶ್ರೀಕಲಾ ಹಗರಣದಲ್ಲಿ ಭಾಗಿಯಾಗಿದ್ದಾರೆನ್ನುವುದು ಗೊತ್ತಾಗಿದ್ದು, ಹಲವಾರು ತಿಂಗಳುಗಳಿಂದ ಹಗರಣ ನಡೆದಿರುವುದು ಅನುಮಾನ ಹೊರಗೆ ಬಂದಿದೆ. ಹಗರಣದಲ್ಲಿ ಕೆಲವರನ್ನ ಸಿಲುಕಿಸಿ ದೊಡ್ಡವರು ಬಚಾವ್ ಆಗಲು ಯತ್ನ ನಡೆಸಲಾಗಿದೆ ಎನ್ನಲಾಗಿದೆ. ಈ ಪ್ರಕರಣ ಅರಣ್ಯ ಸಚಿವ ಈಶ್ವರ್ ಖಂಡ್ರೆವರೆಗೂ ಹೋಗಿ ಒಬ್ಬ ಅಧಿಕಾರಿಯನ್ನ ಅಮಾನತು ಮಾಡಲಾಗಿದೆ ಎನ್ನಲಾಗಿದ್ದು, ಪ್ರಕರಣ ತನಿಖೆಯನ್ನ ಸಿಐಡಿಗೆ ವಹಿಸುವಂತೆ ಸಚಿವರು ಶಿಫಾರಸು ಮಾಡಿದ್ದಾರೆ ಎನ್ನಲಾಗಿದೆ. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.